ನಿಮ್ ಹೊಲ್ದಾಗ ಹಾಕ್ತೀರಿ ಮತ್ತೆ ಇವೆಲ್ಲ?
ಹಾ
ನಿಮ್ ಹೊಲ್ದಂದೆ? ಹಾ ಹಾ, ಯಾರು ಮತ್ತೆ ನಿಮ್ಮದು?
ತೋತೆ ಹಂಗೆ. ಇಲ್ಲಿ
ಚಡ್ಚನೆ ಮತ್ತೆ ಯಾರ್ ಮಕ್ಳು ಮತ್ತೆ ನಿನ್ನು?
ಹಾರ ಒಂದಿಬ್ಬರು ಹಾರ.
ಏನ್ ಮಾಡ್ತಾರ ಅವರು?
ಅವ್ರು ನೌಕರಿ, ಒಬ್ಬ ಬ್ಯಾಂಕ್ನಾಗನ, ಒಬ್ಬ ಸಾಲಿ ಮಾಸ್ತರನ.
ಹಾ, ಮತ್ತ ಆರಾಮ್ ಇರ್ಬೇಕಲ್ಲ ಮತ್ತೆ?
ಮಾಡಾಗ ಮಾಡ್ಬೇಕ, ಕೈ ಕಾಲು ನಡಿತನಕ ಮಾಡೋದು.
ಹಾ, ಈ ವಯಸ್ಸಿನಾಗ ಯಾಕೆ ದುಡಿತಿ? ಎಲ್ಲಾ ಮಕ್ಳು ದುಡ್ದು ಹಾಕ್ತಾರಲ್ಲ,
ಹ್ಮ್ ಹಾಕ್ತಾರೆ ಎಲ್ಲ ನಡೀತ.
ಮತ್ತೆ ಯಾಕೆ ನೀ ದುಡಿತಿ ಅದು ಹೇಳಂಗ?
ಮಾಡಬೇಕಲ್ಲ, ಬೇಕ ಕಂಬಳಲ್ಲ.
ಯಾಕೆ ಮಕ್ಳು ಇರ್ತಾರಲ್ಲ, ಈ ದಿನ ದುಡಿದು ಸಾಕಿದಲ್ಲ ಅವ್ರಿಗೆ.
ಹಾ, ಸಾಕಿರ್ತೇವ ಅವ್ರು. ಅವ್ರ ಸುತ್ತ ನಮ್ ನಮ್ ಸುತ್ತ ಇವ್ರ ತನ ಮಾಡೋದು.
ಹಾ, ಆಮೇಲೆ ನಿಂತ ಮೇಲೆ
ತಾವೇ ಹಾಕಲ್ದಕ್ಕೆ ಏನಕ್ಕೆ ಮಾಡಲ್ರು?
ಹಾಕ್ಲಿಲ್ಲ ಅಂದ್ರೆ ಹ್ಯಾ ಮಾಡ್ತಿ?
ಏನ್ ಮತ್ತೆ ಮುಂದೆ ಯಾರು ಇರ್ತ ಇರ್ತದಲ್ಲ.
ಏನ್ ಇರ್ತದ?
ಹ್ಮ್ ಮುಂದಿಂದ ಯಾರು ನೋಡ್ರ?
ಆಯತ್ ಕಾಳಜಿ ಮಾಡ್ತಾಳ ಇಲ್ಲ ನಿಂಗ?
ಹಾ, ಕಾಳಜಿ ಮಾಡಬೇಕಲ್ಲ, ಮಾಡ್ಲಾರ್ದಂಗ ಇರ್ತಾರ.
ಬಿಸಿ ರೊಟ್ಟಿ ಒಣಗಿ ಹಾಕ್ತಾಳ ಇಲ್ಲ?
ಹ್ಮ್
ಏ ಸೊತ್ತ ಹಾಕ್ತಾಳ ಹೇಳು ಬಿಸಿ?
ನಾ ಏ ಸುತ್ತ ಆ ಸುತ್ತ ಹಾಕ್ತಾರ. ಮತ್ತ ಅವ್ರು ಬರೀ ಗಂಗಾದಾಗ ಇರ್ತಾರ, ಮತ್ತೆ ತೂತು ಮಾಡ್ತಾರ. ನಿನಗೆ ಮಾಡ್ಯಾರ ಹಂಗೆ.
ನಾನು ಏನ ಮದ್ವಿ ಮಾಡ್ಕೊಂಡಿಲ್ಲಪ್ಪ.
ಅದೇ ಅವಾಗ ಅವಾಗ ಗೊತ್ತಾಗ್ತದೆ ನಿನಗೆ. ಹ್ಯಾಂಗ.